ಹಲೋ ಫ್ರೆಂಡ್ಸ್, ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ ಮನೇಲೇ ಹೇಗೆ ಕುಲ್ಫಿ ಐಸ್ ಮಾಡೋದು ಅಂತ. ಇದು ನನ್ನ ಓನ್ ರೆಸಿಪಿ. ಮೋಸ್ಟ್ಲಿ ನೋಡಿಲ್ಲ ಅನಿಸುತ್ತೆ. ಯೂಶ್ವಲಿ ಬ್ರೆಡ್ ಹಾಕಿ ಯಾರೂ ಕುಲ್ಫಿ ಮಾಡೋದಿಲ್ಲ. ಇದು ನನ್ನ ಸ್ವಂತವಾದ ರೆಸಿಪಿ ಮತ್ತು ಇದು ತುಂಬಾ ಈಸಿಯಾಗಿರುತ್ತೆ, but it's very taste. According to me, ನನ್ನ ಪ್ರಕಾರ ಇದು ಬೆಸ್ಟ್ ಕುಲ್ಫಿ ಅನಿಸುತ್ತೆ. ಅದು ನನ್ನ ಪ್ರಕಾರ ಹೇಳ್ತಾ ಇದ್ದೀನಿ ಒತ್ತಿ ಒತ್ತಿ. ನಾನು ಇದರಲ್ಲಿ 3-4 ಫ್ಲೇವರ್ ಕೂಡ ಮಾಡ್ತೀನಿ. ನಾನಿವತ್ತು ಅಟ್ಲೀಸ್ಟ್ ಒಂದು 3 ಫ್ಲೇವರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಮಗ ಹಿಂಸೆ ಕೊಟ್ಟಿಲ್ಲ ಅಂದರೆ definitely I am going to try 3 or 4 flavours. ಅದಕ್ಕೆ ಬೇಕಾಗಿರುವಂಥದ್ದು ಒಂದು ಗಟ್ಟಿಯಾದ ಹಾಲು. ಹಾಲು ಒಂದು 1/4 ಲೀಟ್ರಷ್ಟಿದೆ ಇದು. ಇದು ಶುದ್ಧವಾದ ಹಸುವಿನ ಹಾಲು. ನೀವು ಪ್ಯಾಕೆಟ್ ಹಾಲು ತೊಗೊಳ್ತೀನಿ ಅಂದರೆ ಅರ್ಧಕ್ಕಿಂತ ಅರ್ಧ ಸುಂಡಿಸ್ಬೇಕಾಗತ್ತೆ. ನೀವು ಈ ಥರ ಗಟ್ಟಿಯಾದ ಹಾಲು ತೊಗೊಳ್ತೀನಿ ಅಂದರೆ ಕಾಲು ಭಾಗ ಹಾಲು ಸುಂಡಿದ್ರೆ ಸಾಕು, ನಿಮಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಬಂದು ಒಂದು 5 ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಕೂಡ ಹಾಕಿ ಕುಟ್ಟು ಪುಡಿ ಮಾಡಿಕೊಂಡು ಸಿಪ್ಪೆ ಸಪ್ರೇಟು ಮತ್ತು ಬೀಜ ಸಪ್ರೇಟ್ ಪುಡಿ ಮಾಡಿ ಇಟ್ಕೊಳ್ಳಿ. ಆ ಸಿಪ್ಪೆ ಏನಿದೆ ಅದನ್ನು ಕೂಡ ಒಂದು 2 ಸತಿ ಗುದ್ದಿದ್ರೆ ಅದರಲ್ಲಿರೋ ಫ್ಲೇವರ್, ಅರೋಮಾ ಏನು ಹೇಳ್ತಾರೆ ಅದು ಚೆನ್ನಾಗಿ ರಿಲೀಸ್ ಆಗುತ್ತೆ. ಇದು ಬಂದು ಬ್ರೆಡ್ಡು. ಈ ಬ್ರೆಡ್ ಸ್ಲೈಸ್ನ ಈ ಎಡ್ಜಸ್ ಕಾರ್ನರ್ ಏನಿದೆ ಇದನ್ನೆಲ್ಲನೂ ತೆಗೆದ್ಬಿಡಿ. ಈ ಬ್ಲ್ಯಾಕ್ ಆ್ಯಂಡ್ ಬ್ರೌನ್ ಏನು ಕಾಣಿಸ್ತಿದೆ ಇದನ್ನೆಲ್ಲ ತೆಗೆದ್ಬಿಟ್ಟು ಬ್ರೆಡ್ನ ಸ್ಮಾಲ್ ಸ್ಮಾಲ್ ಪೀಸಾಗಿ ಹೀಗೆ ಹರಿದಿಟ್ಕೊಳ್ಳಿ. ಇದು ಬಂದು ಬಾದಾಮ್ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಗ್ರೇಟ್ ಮಾಡಿಲ್ಲ ಅದನ್ನು. ನೀವು ಈವನ್ ಗೋಡಂಬಿ ಕೂಡ ಯೂಸ್ ಮಾಡ್ಬೋದು. ಗೋಡಂಬಿ ಯೂಸ್ ಮಾಡ್ತೀನಿ ಅಂದರೆ I use to prefer roasted ಗೋಡಂಬಿ. ಯಾಕೆ ಅಂದರೆ ರೋಸ್ಟೆಡ್ ಗೋಡಂಬಿ ಹಾಕಿದ್ರೆ ಮಕ್ಕಳಿಗೆ ಕಫ ಕಟ್ಟಲ್ಲ ಒಂದು. ಸೊ ಇದು ಮೇನ್ ನಾನು ಮಾಡೋದೇ ನನ್ನ ಮಕ್ಕಳಿಗೋಸ್ಕರ. ಸೊ ಇದು ಬಂದು ಕಂಡೆನ್ಸ್ಡ್ ಮಿಲ್ಕು. ಇದು ಹೋಮ್ ಮೇಡ್ ಕಂಡೆನ್ಸ್ಡ್ ಮಿಲ್ಕು ನಾನು ಮಾಡಿಟ್ಕೊಂಡಿರೋವಂಥದ್ದು. This is the second time trial of me. So actually ಇದು ನಾನು ಫಸ್ಟೇ ವೀಡಿಯೋ ಮಾಡಿದ್ದೆ, ಹಾಫ್ ಆಫ್ the part ಹೋಗ್ಬಿಟ್ಟಿದೆ ವೀಡಿಯೋದಲ್ಲಿ. So another half of the part is there. So ಅದನ್ನು ಇದನ್ನು ಜಾಯಿನ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ, ಈಗ ಮೊದಲಿಗೆ ನೋಡಿ ಸ್ಟವ್ ಹಚ್ಚಿ ಹಾಲನ್ನ ಹಾಕ್ಕೊಂಡು ಅರ್ಧ ಇಂಗುವಷ್ಟು ಕುದಿಸ್ಬೇಕು ಚೆನ್ನಾಗಿ. ಎಷ್ಟು ಮಟ್ಟ ಕುದಿಸ್ಬೇಕು ಅಂದರೆ, ಇದು ಪ್ಯಾಕೆಟ್ ಹಾಲಲ್ಲ, ಡೈರಿ ಹಾಲು. ಸೊ ಹಾಗಾಗಿ ನಾನು ಕಾಲು ಆ ಭಾಗ ಆಗೋಷ್ಟು ಕುದಿಸುತ್ತೀನಿ, ನೀವು ಅರ್ಧ ಭಾಗ ಆಗೋಷ್ಟು ಕುದಿಸಿ ಪ್ಯಾಕೆಟ್ ಹಾಲಾದರೆ. ಬಟ್ ಪ್ಯಾಕೆಟ್ ಹಾಲಾದರೆ ಡೇಟ್ ನೋಡಿ ತೊಗೊಳ್ಳಿ, ಇಲ್ಲಾಂದರೆ ಹಾಲು ಒಡೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೂ ನಿಮ್ಗೆ ಡೌಟ್ ಇದೆ ಅಂತಂದರೆ ಒಂದು ಪಿಂಚ್ ಒಂದು ಇಷ್ಟು ಸೋಡಾ ಹಾಕಿ ಹಾಲನ್ನ ಕುದಿಸ್ಕೊಳ್ಳಿ, ಚೆನ್ನಾಗಾಗತ್ತೆ. ಮತ್ತು ಸೋಡಾ ಹಾಕೋದ್ರಿಂದ ಹಾಲು ಕೂಡ ಒಡೆಯೋದಿಲ್ಲ. ಇದೊಂದು ಟಿಪ್ಪು. ಇದು ಅರ್ಧ ಆಗೋ ತನಕ ಸುಂಡಿಸ್ಕೊಳ್ಳೋಣ ಚೆನ್ನಾಗಿ ಕಾದು. ಫಸ್ಟು ರೈಸ್ ಮಾಡಿಕೊಂಡು ಉಕ್ಕು ಬರೋ ತನಕ ಬಿಸಿ ಹೈ ಫ್ಲೇಮಲ್ಲಿರಲಿ. ಆನಂತರ ಉಕ್ಕು ಬಂದ ತಕ್ಷಣ ಫ್ಲೇಮ್ನ ಕಡಿಮೆ ಮಾಡಿ ಸಿಮ್ಮಲ್ಲಿ ಕುದಿಸ್ಕೊಳ್ಳೋಣ. ನೋಡಿ ಈಗ ಹಾಲು ಉಕ್ಕು ಬರ್ತಿದೆ. ಈಗ ಸಿಮ್ಮಲ್ಲಿ ಇಟ್ಕೊಂಡು ನೋಡಿ, ಈಗ ಇದಕ್ಕೆ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಕೈ ಬಿಡ್ದಂಗೆ ತಿರುಗಿಸ್ಕೊಬೇಕು. ಫುಲ್ ಗಟ್ಟಿಯಾಗತ್ತೆ. ಈಗ ಆಲ್ಮೋಸ್ಟ್ ಅರ್ಧ ಸುಂಡಿದೆ.
ಇದಕ್ಕೆ ನಾನು ಸಕ್ಕರೆ ಆ್ಯಡ್ ಮಾಡ್ತಲ್ಲ, ಕಂಡೆನ್ಸ್ಡ್ ಮಿಲ್ಕಲ್ಲೇ ಸಕ್ಕರೆ ಇರುತ್ತೆ. ಸೊ ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿಲಿ, ಅಂದರೆ ಸ್ವಲ್ಪ ಕಡಿಮೆ ಆಗಲಿ ಪ್ರಪೋರ್ಷನೇಟು ಹಾಲಿಂದು. ಆನಂತರ ಈ ಬ್ರೆಡ್ ಸ್ಲೈಸ್ ಏನಿದೆ ಅದನ್ನು ಹಾಕ್ಕೊಳ್ಳೋಣ. ನೋಡಿರಿ, ಈಗ ಹಾಲು ಕುದೀತಿದೆ. ಈ ಟೈಮ್ನಲ್ಲಿ ನಾನು ಬ್ರೆಡ್ ಸ್ಲೈಸಸ್ನ ಹಾಕ್ಬಿಟ್ಟು ಮುಳುಗಿಸ್ತೀನಿ ಅಷ್ಟೇ, ನಾನೇನು ಬೇರೆ ಏನು ಮಾಡಲ್ಲ. ಮುಳುಗಿಸ್ಬಿಟ್ಟು ಒಂದು 2 ಮಿನಿಟ್ಸು ಅದು ಸಾಫ್ಟ್ ಆದ ತಕ್ಷಣ ಆಫ್ ಮಾಡ್ಕೊಳ್ಳೋದು. ನೋಡಿ, ಬ್ರೆಡ್ ಸ್ಲೈಸ್ ಕೂಡ ಚೆನ್ನಾಗಿ ತೇವಾಗಿ ಒದ್ದೆ ಆಗಿ ಎಲ್ಲ ಬಿಟ್ಕೊತಾ ಇದೆ. ಈ ಟೈಮ್ನಲ್ಲಿ ಇದನ್ನು ಆಫ್ ಮಾಡಿಬಿಡೋಣ. ಆಫ್ ಮಾಡಿಬಿಟ್ಟು ಫುಲ್ ಕಂಪ್ಲೀಟಾಗಿ ಕೂಲ್ ಆಗಲಿ. ಇದು ಕೂಲ್ ಆದಮೇಲೆ ನೋಡಿ, ಈಗ ಇದು ಕಂಪ್ಲೀಟಾಗಿ ಕೂಲ್ ಆಗಿದೆ. ಈಗ ಇದನ್ನು ಒಂದು ಮಿಕ್ಸಿನಲ್ಲಿ ಹಾಕಿ ಚೆನ್ನಾಗೆ ನುಣ್ಣಗೆ ಬ್ಲೆಂಡ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಬ್ಲೆಂಡ್ ಆಗಿರೋದನ್ನ ಏನಿದೆ ಅದನ್ನು ಸೀವ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಯಾವುದೇ ಲಂಪ್ಸ್ ಇರಬಾರ್ದು. ರೀಸನ್ ಏನಪ್ಪ ಅಂದರೆ, ಇನ್ ಕೇಸ್ ಲಂಪ್ಸ್ ಏನಾದರೂ ಇದ್ದರೆ ಬ್ರೆಡ್ ಒಂದು ಅದು ಸಿಗಬಾರ್ದು ಅಂತ ಅದೊಂದು ರೀಸನ್ಗೋಸ್ಕರ ಸೀವ್ ಮಾಡ್ಕೊಳ್ತಾ ಇರೋದು. ನೋಡಿ, ಇದು ಬ್ಯಾಟಲ್ ತಯಾರಾಗಿದೆ. ಈ ಬ್ಯಾಟಲ್ಗೆ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತೀನಿ. 3 ಫ್ಲೇವರ್ ಹಾಕ್ತೀನಿ. ನಿಮಗೆ ಯಾವ ಫ್ಲೇವರ್ ಬೇಕೋ ಅದನ್ನು ಚೂಸ್ ಮಾಡ್ಕೊಳ್ಳಿ. ನೋಡಿ, ಈಗ ಇದನ್ನು ಸ್ವಲ್ಪ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಏಲಕ್ಕಿ ಹಾಕ್ಕೊಂಡು, ಏಲಕ್ಕಿ ಸಿಪ್ಪೆ ಕೂಡ ಹಾಕ್ಕೊಳ್ಳಿ. ಮತ್ತು ಡ್ರೈ ಫ್ರೂಟ್ಸು, ನಿಮ್ಗೆ ಎಷ್ಟು ಬೇಕಷ್ಟು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟು ನಿಮಗೆ ಯಾವ ಬೌಲಿಗೆ ಬೇಕು, ನಿಮ್ಮಲ್ಲಿ ಮೌಲ್ಡ್ ಇಲ್ಲ ಅಂತ ಅಂದವರು, ಈಗ ನಾನು ನಿಮಗೆ ಇದೇ ತೋರಿಸ್ತಾ ಇದ್ದೀನಿ, ಡೈರೆಕ್ಟು ಗ್ಲಾಸ್ಗೆ ಹಾಕಿ. ಈಗ ಮೌಲ್ಡ್ ಇಲ್ಲ ಅನ್ನೋರು ಈ ಥರ ಡೈರೆಕ್ಟು ಗ್ಲಾಸ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಬಂದು ಏಲಕ್ಕಿ ಮತ್ತು ಬಾದಾಮ್ ಫ್ಲೇವರು. ಆನಂತರ ನಿಮಗೆ ಮ್ಯಾಂಗೋ ಫ್ಲೇವರ್ ಬೇಕು ಅಂದರೆ ಮ್ಯಾಂಗೋ ಪಲ್ಪ್ನ ಡೈರೆಕ್ಟಾಗಿ ಬ್ಲೆಂಡ್ ಮಾಡಿ ಹಾಕೊಬೋದು. ನೋಡಿ, ರಸ್ಬೆರಿ, ಈಗ ಒಂದು ರಸ್ಬೆರಿ ಸಿರಪ್ದು ಕುಲ್ಫಿ ಮಾಡೋಣ. ತುಂಬ ಕಡಿಮೆ ಹಾಕೊಳ್ಳಿ ರಸ್ಬೆರಿ ಸಿರಪ್ನ, ಜಾಸ್ತಿ ಹಾಕ್ಕೊಂಡ್ರೆ ಅದೊಂಥರ ಕಹಿ ಬಂದ್ಬಿಡತ್ತೆ. ಈವನ್ ಐಸ್ ಕ್ರೀಮ್ ಕೂಡ ಚೆನ್ನಾಗಾಗೋದಿಲ್ಲ. ಸ್ವಲ್ಪ ಹಾಕ್ಕೊಂಡು ಒಂದೇ ಒಂದು ಸತಿ ಮಿಕ್ಸಿಲಿ ತಿರುಗ್ಕೊಳ್ಳೋಣ. ನೋಡಿ, ಇದು ಕೂಡ ಆಯಿತು. ಇದು ರಸ್ಬೆರಿ ಸ್ಟ್ರಾಬೆರಿ ಏನಂತೀರ ಆ ಫ್ಲೇವರು, ರಸ್ಬೆರಿ ಸ್ಟ್ರಾಬೆರಿ ವಿತ್ ಬಾದಾಮ್ ಫ್ಲೇವರ್ ಇದು. ಇದನ್ನು ಕೂಡ ನಾನೊಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಎತ್ತಿಡೋಣ ಒಂದು ಸೈಡ್ಗೆ. ನೋಡಿ, ನೀವೆಲ್ಲಾದ್ರೂ ಕುಲ್ಫಿನ ಕೋಕೋ ಪೌಡರ್ ಹಾಕಿ ಮಾಡೋದು ನೋಡಿದ್ದೀರಾ? ಚಾಕ್ಲೇಟ್ ಫ್ಲೇವರ್ ಕುಲ್ಫಿ ನೋಡಿ ಇವತ್ತು ನಾನು ಮಾಡಿ ತೋರಿಸ್ತಾ ಇದ್ದೀನಿ, ಸಮಥಿಂಗ್ ಡಿಫ್ರೆಂಟ್. ಇದನ್ನು ಕೂಡ ಒಂದು ಸ್ವಲ್ಪ ಮಾಡ್ಕೊಂಡ್ಕೊಂಡಿರೋ ಕಂಡೆನ್ಸ್ಡ್ ಮಿಲ್ಕ್ದು ಏನು ಮಿಕ್ಸ್ಚರ್ ಇದೆ ಅದನ್ನು ಹಾಕಿ ಒಂದು ಸತಿ ಮಿಕ್ಸಿಲಿ ಬ್ಲೆಂಡ್ ಮಾಡ್ಕೊಳ್ಳೋಣ, ಚೆನ್ನಾಗಾಗುತ್ತೆ. ನೋಡಿ, ಈಗ ನಾನು ಇದನ್ನು 2 ಗ್ಲಾಸ್ಗೆ ಹಾಕಿಟ್ಕೊಳ್ತಾ ಇದ್ದೀನಿ.
ಅದೆಷ್ಟು ಗಟ್ಟಿ ಬಂದಿದೆ ನೋಡು ಮಿಲ್ಕ್.
ಅಷ್ಟು ಗಟ್ಟಿ ಕುದಿಸ್ಬೇಕು ನಾವು.
ಇವನ್ ನೀವು ಇದಕ್ಕೂ ಕೂಡ ಡ್ರೈ ಫ್ರೂಟ್ಸ್ ಹಾಕ್ಕೊಬೋದು, ಇದು ಆಪ್ಷನಲ್ಲು, ನಿಮ್ಮ ಇಷ್ಟ. ನಾನು ಒಂದಕ್ಕೆ ಹಾಕ್ತಾಯಿದ್ದೀನಿ, ಒಂದಕ್ಕೆ ಹಾಕ್ತಾ ಇಲ್ಲ. ಫ್ರೆಂಡ್ಸ್, ನಾನು ಇಲ್ಲಿ ಆಲ್ಮೋಸ್ಟ್ 3 ಫ್ಲೇವರ್ ಮಾಡಿಟ್ಟಿದ್ದೀನಿ. ಇದನ್ನು ನಾನು ಫ್ರೀಸರ್ಗೆ ಶಿಫ್ಟ್ ಮಾಡ್ತೀನಿ. ಶಿಫ್ಟ್ ಮಾಡಿ ಒಂದು ಮಿನಿಮಮ್ 6 to 7 hours ಬಿಡೋಣ. ಬಿಟ್ಟ ನಂತರ ಏನಾಗಿದೆ ಅಂತ ನೋಡೋಣ. ನೋಡಿ, ನಾನೆಲ್ಲ ಫ್ರೀಸರಲ್ಲಿ ಇಟ್ಟಿದ್ದೀನಿ. ಇದನ್ನು ಒಂದು 8 ಅವರ್ಸ್ ಆಗಲಿ, ಆನಂತರ ನೋಡೋಣ ಹೇಗಿದೆ ಅಂತ. ನೋಡಿ, ಇದೇ ಫ್ಲೇವರ್ಸ್ ನಾನು ತಯಾರಿಸಿರೋವಂಥದ್ದು. ತುಂಬಾ ಸಖತ್ತಾಗಿದೆ. I can't tell you how much, ಎಷ್ಟು ಚೆನ್ನಾಗಿದೆ ಅಂತ ನಾನು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಯಾಕಂದರೆ ಇದು ನನಗೆ ತುಂಬ ಇಷ್ಟ, ಮೋರ್ ಓವರ್ ನನ್ನ ಮಕ್ಳಿಗೆ ತುಂಬ ಇಷ್ಟ. ನನಗೆ ಯೂಶ್ವಲಿ ಈ ಫ್ಲೇವರ್ ತುಂಬಾ ಇಷ್ಟ ಆಗುತ್ತೆ, ಬಟ್ ಚಾಕ್ಲೇಟ್ ಮತ್ತು ಸ್ಟ್ರಾಬೆರಿ ಫ್ಲೇವರ್ ನನ್ನ ಮಕ್ಳಿಗೆ ಇಷ್ಟ. ನೋಡಿ, ಇದೆರಡು ನಾನು ಮಾಡಿದ್ದ ಐಸ್ ಕ್ರೀಮ್ಸು. ನೀವು ಟ್ರೈ ಮಾಡಿ, ಚೆನ್ನಾಗಿ ಬಂತು ಅಂದರೆ ಕಾಮೆಂಟ್ ಹಾಕಿ, ಖುಷಿ ಪಡ್ತೀನಿ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು anu swayam kalike, ನೋಡಿ ಕಲಿ. Thank you, bye.